ನಮಸ್ಕಾರ ಎಲ್ಲರಿಗೂ, Shri Leela kutumba ನನ್ನ ಹೊಸ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾನು ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಹಾಗೂ ಹೆಸರು ಕಾಳು ಹುರಿದು ಚಟ್ನಿ ಮಾಡ್ತೀನಿ. ಮೂಲಂಗಿ ತುರಿದು ಮೊಸರು ಹಾಕಿ ಒಗ್ಗರಣೆ ಕೊಟ್ಟು ಮೊಸರು ಬಜ್ಜಿ ಮಾಡಿ ತೋರಿಸ್ತೀನಿ. ಬನ್ನಿ, ಹೆಸರು ಕಾಳು ಚಟ್ನಿ ಏನೇನು ಪದಾರ್ಥ ಬೇಕು ಅಂತ ನೋಡ್ಕೊಂಬಂದ್ಬಿಡೋಣ. ಒಂದು ಮುಕ್ಕಾಲು ಕಪ್ ಆಗೋವಷ್ಟು ಹೆಸರು ಕಾಳು ಹುರಿದ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಹುರ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಕಡಿಮೆ ಹಾಕಿ ನೋಡ್ಕೊಂಡು ಹಾಕೋಬೋದು. ಉಪ್ಪು, ಜೀರಿಗೆ ಮತ್ತು ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ಇಷ್ಟೆಲ್ಲ ಪದಾರ್ಥನೂ ಹಾಕಿ ಮಿಕ್ಸರಲ್ಲಿ ರುಬ್ಕೊಂಬಂದ್ಬಿಡ್ತೀನಿ. ಇದನ್ನು ನಾವು ಹಳೆಯ ಕಾಲದಲ್ಲಿ ನಮ್ಮ ಅಜ್ಜಿ ಯಂತ್ರಕ್ಕೂ ಸುಮಾರು ಸತಿ ಮಾಡ್ತಿತ್ತು. ರೊಟ್ಟಿ ಚಪಾತಿಗೆ ಯಂತ್ರಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಕಾದೆಣ್ಣೆ ಹಾಕ್ಕೊಂಡು ತಿನ್ನಬೇಕು. ನೆಕ್ಸ್ಟ್ ಏನಪ್ಪ ಅಂತಂದರೆ, ಒಂದು ಮೂಲಂಗಿ ಇತ್ತಲ್ವ, ಅದನ್ನು ಮೂಲಂಗಿನೇ ಸಾರು ಮಾಡ್ಕೊತೀವಿ, ಚಟ್ನಿ ಮಾಡ್ಕೊತೀವಿ. ಆದರೆ ಈ ದಿನ ನಾನು ಒಂದು ಸಲಾಡ್ ಟೈಪು ತೋರಿಸ್ತೀನಿ ನೋಡಿ. ಇದನ್ನು ಮೂಲಂಗಿ ತುರಿತೇನೆ ಫಸ್ಟು. ಇದು ಅಂತಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಯಾವ್ದು ಮತ್ತೆ ಸೌತೆಕಾಯಿ, ಟೊಮೊಟೊ ಹಣ್ಣು ಏನೂ ಮಿಕ್ಸ್ ಮಾಡಬೇಡಿ ನೀವು. ನೋಡಿ, ಈಗ ಸೌತೆ ಮೂಲಂಗಿ ತುರ್ಕೊಂಡಿದ್ದಾಯಿತು. ಈಗ ಅದಕ್ಕೆ ನಾನು ಒಗ್ಗರಣೆ ಕೊಡ್ತಾಯಿದ್ದೀನಿ ನೋಡಿ. ಎಣ್ಣೆ ಕಾಯ್ತಾ ಇದೆ. ಒಂದು ಸಣ್ಣ ಬಾಣಲಿ ತೊಗೊಂಡಿದ್ದೀನಿ ನಾನು. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅನ್ನಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿದೆ ಅಂದರೆ ಚಟಪಟ ಅನ್ನೋ ಸೌಂಡು ಕೇಳಿಸುತ್ತೆ. ಹಾಗೆ ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಉದ್ದಿನಬೇಳೆ ಹಾಕ್ಬೇಕು ನೀವು. ಉದ್ದಿನಬೇಳೆ ಇದಕ್ಕೆ ಮೇನ್ ಇಂಪಾರ್ಟೆಂಟು. ನೀವು ಬೇಕಿದ್ದರೆ ಒಂದು ಹಸಿಮೆಣಸಿಕಾಯಿನ ಹಾಕ್ಬೋದು. ನಾನು ಹೆಸರುಕಾಳು ಚಟ್ನಿ ಸ್ವಲ್ಪ ಖಾರ ಇರೋದ್ರಿಂದ ಇದು ಅದು ಬ್ಯಾಲೆನ್ಸ್ ಆಗುತ್ತೆ ಅಂದ್ಕೊಂಡೇಳಿ ನಾನು ಹಸಿಮೆಣಸಿಕಾಯಿ ಹಾಕಿಲ್ಲ. ನೀವು ಖಾರ ತಿನ್ನೋರು ಒಂದು ಹಸಿಮೆಣಸಿಕಾಯಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಬೋದು ನೋಡಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನೂ ಮಿಕ್ಸ್ ಮಾಡಬೇಡಿ, ಮೂಲಂಗಿನ ಮಾತ್ರ ತುರಿದು ಒಗ್ಗರಣೆ ಹಾಕಿ ಮೊಸರಾಕಿ ಕೊಡೋ ಅಂಥದ್ದು. ಇದು ನೋಡಿ, ತುರಿದದ್ದು ನಾನು ಹಿಂಡ್ಕೊಂಡಿದ್ದೀನಿ ನೋಡಿ. ಈಗ ನೆಕ್ಸ್ಟ್ ಅದರದ್ದು ರಸ ಎಲ್ಲ ತೆಗ್ದಿರೋದು ತೋರಿಸ್ತೀನಿ ನಿಮಗೆ. ಒಂದು ತಟ್ಟೆಯಲ್ಲಿ ನಾನು ಚೆನ್ನಾಗಿ ಹಿಂಡಿ ರಸ ಎಲ್ಲ ತೆಗ್ದಿದ್ದೀನಿ. ಇಲ್ಲ ಅಂದರೆ ಅದು ಖಾರ ಖಾರ ಅನಿಸುತ್ತೆ ಮೂಲಂಗಿ, ಅದಕ್ಕೋಸ್ಕರ ಅದನ್ನೆಲ್ಲ ರಸನ ತೆಗೆದುಬಿಟ್ಟಿದ್ದೀನಿ ನೋಡಿ. ಓಕೆ, ಈಗ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಿಮ್ಮ ಮನೆಯಲ್ಲಿ ಗಟ್ಟಿ ಮೊಸರು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಉಪ್ಪು ಹಾಕೋದ್ರಿಂದ ಬೇಗನೆ ನೀರು ಬಿಡ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಮೊಸರಿದ್ದರೆ ಒಳ್ಳೆಯದು. ಇಲ್ಲ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ, ಮಜ್ಜಿಗೆ ಇದ್ರೂ ಒಳ್ಳೆಯದೇ. ಈಗ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗೋವಷ್ಟು ಮೊಸರು ಹಾಕ್ಕೊಂಡು ಪುಡಿ ಉಪ್ಪು ಹಾಕ್ಕೋಬೇಕು. ಇದಕ್ಕೆ ಕಲ್ಲುಪ್ಪು ಹಾಕೋಂಗಿಲ್ಲ, ಪುಡಿ ಉಪ್ಪು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು ಒಗ್ಗರಣೆ ಒಳಗೆ. ನಾನು ಆಗಲೇ ಮೆಂತ್ಯ ಸೊಪ್ಪು ಮತ್ತು ಗೋಧಿ ಹಿಟ್ಟನ್ನು ಕಲಸಿದ್ದೀನಿ. ಅದು ಆಲ್ರೆಡಿ ನೆನ್ಕೊತಾ ಇದೆ. ಫಸ್ಟ್ ಕಲಸಿಟ್ಟು ಆಮೇ ಹೆಸರುಕಾಳು ಚಟ್ನಿ ಹಾಗೆ ಮೂಲಂಗಿ ತುರಿದು ಮೊಸರಾಕಿ ಒಗ್ಗರಣೆ ಮಾಡಿರೋದು ಮೊಸರು ಬಜ್ಜಿ ಅಂತೀವಿ ನಾವು ಈ ಕಡೆ, ಮೂಲಂಗಿ ಮೊಸರು ಬಜ್ಜಿ ಅಂತ ಕರಿತಾ ಇದ್ದೀವಿ.
ಸ್ನೇಹಿತರೆ, ಇದು ಮೂಲವಾದಿಗೆ ತುಂಬಾ ಇಂಪಾರ್ಟೆಂಟು. ತುಂಬಾ ಅಂದರೆ ಮೂಲಂಗಿ ತಿನ್ನೋದ್ರಿಂದ ಮೂಲವಾದಿ ಕಡಿಮೆ ಆಗುತ್ತೆ. ಈಗ ನೋಡಿ, ಚಪಾತಿ ಹಿಟ್ಟು ಚೆನ್ನಾಗಿ ನೆನ್ಕೊಂಡ್ಬಿಟ್ಟಿದೆ. ನಾನು ನಿಮಗೆ ಎರಡನ್ನೇ ತೋರಿಸ್ತಾ ಇದ್ದೀನಿ, ಯಾಕಂದರೆ ಇದು ಬಿಸಿ ಬಿಸಿಯಾಗಿ ತಿನ್ನೋದ್ರಿಂದ ಹಿತವಾಗಿರುತ್ತೆ, ಆನಂದನ ಆಗುತ್ತೆ ತಿನ್ನುವಾಗ ಬಿಸಿಯಾದ ಚಪಾತಿ. ಮಕ್ಕಳು ಸೊಪ್ಪು ತಿನ್ನಲಿಕ್ಕೆ ಹಠ ಹಠ ಹಠ, ಅದಕ್ಕೋಸ್ಕರ ಈ ರೀತಿ ಚಪಾತಿ ಒಳಗೆ ಮಿಕ್ಸ್ ಮಾಡಿ ತಿನ್ನಬೇಕು. ಹಾಗೆಯೇ ನಮಗೂ ಸಹ ಒಳ್ಳೆಯದು. ಹೆಣ್ಮಕ್ಳಿಗೆ ಮೆಂತೆ ಮತ್ತು ಹಾಗಲಕಾಯಿ ತಿನ್ನೋದ್ರಿಂದ ಮೈಯಲ್ಲಿರ್ತಕ್ಕಂಥ ಪಿತ್ತ ಕಡಿಮೆ ಆಗುತ್ತೆ ನಮಗೆ. ಮೆಂತೆನೂ ನಾವು ಹೆಚ್ಚು ಹೆಚ್ಚು ಮೆಂತೆ ಉಪಯೋಗಿಸೋದ್ರಿಂದ ನಮಗೆ ಸೊಂಟ ನೋವು, ಕಾಲು ನೋವು ಅವೇನು ಬರುತ್ತಲ್ಲ ಅವು ಯಾವುದೂ ಬರೋದಿಲ್ಲ. ನೋಡಿ, ಈಗ ಈ ಥರ ರೌಂಡಾಗಿ ಉಡ್ಕೊಂಡು ನಾನು ಮಧ್ಯದಲ್ಲಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಈಗ ಎರಡು ಕಡೆಗೆ ನಾನು ಒಂದು ಕಾಲು ಚಮಚದಷ್ಟು ಎಣ್ಣೆ ತೊಗೊಂಡು ಎರಡು ಕಡೆಗೆ ಹಚ್ತಾ ಇದ್ದೀನಿ ನೋಡಿ. ಈ ರೀತಿ ಮಾಡಿದರೆ ಪದರ ಪದರಾಗಿ ಹೂವಿನ ಹಾಗೆ ಹತ್ತಿಯಂತೆ ಮೃದು ಆಗುತ್ತೆ ನೋಡಿ. ಈಗ ಅದಾದಮೇಲೆ ನಾವು ಮಡ್ಚ್ಕೋಬೇಕು ಅದನ್ನು. ಮಡ್ಕೊಂಡು ಮಡ್ಚ್ಕೊಂಡಾದಮೇಲೆ ಸುತ್ತಲಕ್ಕೂ ಒಂದು ಸ್ವಲ್ಪ ಕೈಯಿಂದ ರೌಂಡ್ ಮಾಡಿಬಿಡಿ, ಒಂದೇ ಸಮಕ್ಕೆ ಬರುತ್ತದು ಹಿಟ್ಟು. ನೋಡಿ, ಚಪಾತಿ ಒಳಗೆ ಮೆಂತ್ಯ ಸೊಪ್ಪು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಕೊಂಡು ಹೇಳಿ. ಮಧ್ಯಾಹ್ನದ ಊಟಕ್ಕೆ ನಮ್ಮ ಮನೆಯಲ್ಲಿ ಈ ದಿನ ಮೆಂತ್ಯ ಸೊಪ್ಪಿನ ಚಪಾತಿ ಹಾಗೂ ಹೆಸರುಕಾಳು ಚಟ್ನಿ, ಮೂಲಂಗಿ ಸೊಪ್ಪಿನ ಮೊಸರು ಬಜ್ಜಿ. ನೋಡಿ, ಸೈಡೆಲ್ಲ ಈ ರೀತಿ ಹಿಡಿದು ಹಿಡಿದು ಬೇಯಿಸೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಅರುಗು ಅರುಗಂತೀವಿ ನಾವು ಈ ಕಡೆಗೆ, ಅರುಗೆಲ್ಲ ಹಸಿ ಹಸಿ ಅನ್ಸಲ್ಲ, ಚೆನ್ನಾಗಿ ಬೇಯುತ್ತೆ. ಇಲ್ಲಾಂದರೆ ನೀವು ಒಂದು ಕಾಟನ್ ಬಟ್ಟೆ ತೊಗೊಂಡು ಒತ್ತಿ ಒತ್ತಿ ಬೇಯಿಸ್ಬೋದು. ಆ ಥರ ಬೇಯಿಸೋದ್ಕಿಂತ ಈ ಥರ ಡೈರೆಕ್ಟಾಗೆ ಬೇಯಿಸೋದು ಚೆನ್ನಾಗಿ ಅನಿಸುತ್ತೆ. ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ತೆಗೆದಿದ್ದಾಯಿತು. ಎರಡು ಚಪಾತಿ ಬೇಯಿಸ್ಕೊಂಡೆ. ನೆಕ್ಸ್ಟ್ ಇದು ಮೂರನೇ ಚಪಾತಿ. ಸ್ನೇಹಿತರೆ, ಸರ್ವ್ಗೆ ರೆಡಿಯಾದಂತಹ ಮೆಂತ್ಯ ಸೊಪ್ಪಿನ ಚಪಾತಿ, ಹೆಸರು ಕಾಳು ಚಟ್ನಿ, ಮೂಲಂಗಿ ಸೊಪ್ಪಿನ ಪಚಡಿ, ಇದೀ ಒಂದು ಅಡಿಗೆ ನಿಮಗೆಲ್ರಿಗೂ ಇಷ್ಟವಾಗಿದೆ ಅಂದ್ಕೊತೀನಿ. ಇಷ್ಟವಾದ ತಕ್ಷಣವೇ ನನ್ನ ಹೊಸ ಚಾನಲ್ಗೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹೊಸ ಚಾನಲ್ಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು ಅನ್ನುತ್ತಾ ಈ ದಿನದ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.